Friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನೀನಾದೇನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡು ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಮುಂಚೆ ಈಗ ಮೊದಲಿಗೆ ಇಲ್ಲಿ ವೇದ ಹಾಗೂ ವಿಕ್ರಮ್ ಅವರು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆಯ್ತು, ಆಗ ಇಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ದಾಮೋದರ್ ಅವರು ಈ ದೇವಕಿನ ಗುತ್ತಿಗೆ ಕುತ್ತಿಗೆನ ಇಟ್ಕೊಂಡು ಹಿಜಾತ ಇರ ಈಜಾಡ್ತಿರ್ಬೇಕಾದ್ರೆ ಉಮಾ ಸಾಕು ನಿಲ್ಲಿಸ್ತೀರಾ ಅಂತ ಹೇಳಿ ಜೋರಾಗಿ ಕಿರಿಸ್ತಾಳೆ. ನಿಮ್ಮ ಹತ್ರ ದುಡ್ಡಿದೆ, ಅಧಿಕಾರ ಇದೆ ಅಂತ ಮಾತ್ರಕ್ಕೆ ಯಾರನ್ನು ಬೇಕಾದರೂ ಹೊಡಿಬೋದು, ಯಾರನ್ನು ಬೇಕಾದರೂ ಯಾರನ್ನ ಬೇಕಾದರೂ ಕೊಲೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀರಾ? ನಿಮ್ಮ ಈ ದೌರ್ಜನ್ಯಕ್ಕೆ ಕೊನೆಯೇ ಇಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೇನೆ ಈ ಈ ಹಡಪೆ ವೇದನಿಗೆ ವೇದನಿಂದಲೇ ಇಷ್ಟೆಲ್ಲ ಆಗಿದ್ದು, ವೇದ ವೇದನಿಂದಲೇ ಇಷ್ಟೆಲ್ಲ ಆಗಿದ್ದು ಅಲ್ಲ, ಇವಳಿಗೆ ಮುಂಚೆನೇ ಎಲ್ಲ ಗೊತ್ತಿತ್ತು ಅಂತ ಅನಿಸುತ್ತೆ. ಗೊತ್ತಿದ್ದೆ ಇವತ್ತು ನಿನ್ನ ಮಗನ್ನ ಕೊಲೆ ಮಾಡೋಕ್ಕೆ ಮಾಡೋ ಮಾಡಿರೋ ಹುಡುಗನ ಜೊತೆನೇ ಮದುವೆಯಾಗಿ ಆಡಂಬರದ ಜೀವನವನ್ನು ನಡೆಸ್ತಾ ಇದ್ದಾಳೆ. ಇವಳು ಇದಕ್ಕೆಲ್ಲ ಕಾರಣ ಈ ಆಡಪೆ ವೇದನ ಹೇಳಿಬಿಟ್ಟು ಈ ದೇವಕಿ ಹೇಳ್ತಾ ಇರ್ತಾಳೆ. ಇದನ್ನೆಲ್ಲನೂ ಕೂಡ ಈ ಉಮಾ ನಂಬಿಡ್ತಾಳೆ. ನಂಬಿ ತಕ ತಕ ಅಂತ ಹೇಳಿ ಕುಣಿತಾ ಇರ್ತಾಳೆ. ಇನ್ನು ನನ್ನ ಮಗನ್ನ ಕೊಂದ್ಬಿಟ್ಟೆಯಲ್ಲೇ, ನಿನ್ನ ನೀನು ನನ್ನ ಮಗನ್ನ ಕೊಂದು ನನ್ನ ನಿನಗೆ ಏನೋ ಸಿಕ್ತು, ಯಾಕೆ ಕೊಂದೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಇಲ್ಲ ನಾನು ಕೊಂದಿಲ್ಲ, ನಾನು ಇದರಲ್ಲಿ ಯಾವುದೇ ಒಂದು ತಪ್ಪಿಲ್ಲ ನಂದು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಈ ಕಡೆ ಹೇಗೋ ಹೇಳ್ತೀಯ, ಎಲ್ಲ ಸಾಕ್ಷಿನೂ ನನ್ನ ಹತ್ರ ಇದೆ, ನಿನ್ನ ಸಾಕ್ಷಿನೂ ಕೂಡ ಕೇಳಿಸಿಕೊಂಡಿದ್ಯಾ ಅಲ್ವಾ, ಎಲ್ಲ ಸಾಕ್ಷಿನೂ ಹೇಳಿದ್ದಾರೆ ಅಲ್ವಾ, ಮತ್ತೆ ನಿಂದ ನಿಂದೇನು ತಪ್ಪಿಲ್ಲ ಅಂತ ಹೇಗೆ ಹೇಳ್ತೀಯಾ ಅಂತ ಹೇಳಿ ಈ ದೇವಕಿನೂ ಬೈತಾ ಇರ್ತಾಳೆ. ಅಷ್ಟರಲ್ಲೇ ಈ ವಾರ್ಡ್ಗೆ ಎಚ್ಚರ ಆಗುತ್ತೆ, ವಾರ್ಡರ್ಗೆ ಎಚ್ಚರ ಆಗುತ್ತೆ. ಮತ್ತು ವೇದ ವೇದ ಅಂತ ಹೇಳಿ ಕನ್ವರಿಸ್ತಾ ಇರಬೇಕಾದ್ರೆ ವೇದ ಓಡ್ಕೊಂಡು ಹೋಗಿ, ಅಮ್ಮ ಅದೇ ಓಡೋಗಿ ಒಂದು ಲೋಟ ನೀರು ತರ್ತೀರಾ ಅಂತ ಹೇಳಿ ಹೇಳ್ತಾರೆ. ಅದೇ ಥರ ಈ ಶಕುಂತಲನು ಕೂಡ ನೀರನ್ನು ತರೋದಕ್ಕೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಹಾಗೆ ಕೈ ಉಜ್ಜೋದು, ಕಾಲು ಉಜ್ಜೋದು ಈ ರೀತಿ ಮಾಡ್ತಾ ಇರ್ತಾರೆ. ಶಕುಂತಲನು ಕೂಡ ನೀರನ್ನು ತಗೊಂಡು ಬಂದ ತಕ್ಷಣವೇ ಈ ಲಕ್ಷ್ಮಿ ಅಮ್ಮನಿಗೆ ನೀರನ್ನು ಕುಡಿಸ್ತಾರೆ. ಆಗ ವೇದ ಅವರು ನಿಧಾನವಾಗಿ ಕುಡಿಸ್ತಾ, ಅಮ್ಮ ಟೆನ್ಷನ್ ಮಾಡ್ಕೋಬೇಡಿ, ನೀವು ಯಾಕೆ ಈ ರೀತಿ ಟೆನ್ಷನ್ ಮಾಡ್ಕೊತೀರಾ ಅಂತ, ಆರಾಮಾಗಿರಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರ್ತಾರೆ. ಹಾಗೆಯೇ ವೇದ ಅವರು ಸಾಕಮ್ಮ ಸಾಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ಅಮ್ಮ, ಇದು ನನ್ನ ಜೀವನದ ಅಳಿವು ಉಳಿವಿನ ಪ್ರಶ್ನೆ ಅಮ್ಮ, ನೀವು ನಿಜ ಹೇಳಿ, ಇವ ಇವನೇನಾ ಅಮ್ಮ ಪ್ರದೀಪನ್ಗೆ ಕಾರ್ ಗುದ್ದಿಸ್ಕೊಂಡು ಹೋಗಿದ್ದು ಇವನೇನಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಇನ್ನೊಂದ್ಸಲ ನೋಡಿ ಹೇಳಿ ಅಮ್ಮ ಅಂತ ಹೇಳಿಬಿಟ್ಟು ವೇದ ಕೇಳ್ತಾಳೆ. ಅದೇ ರೀತಿ ಮತ್ತೆ ಮತ್ತೆ ವಿಕ್ರಮ್ನ ಮುಖನ ನೋಡಿಕೊಂಡು ಇವರು ನೋಡ್ತಾ ಇರ್ತಾರೆ. ಹೌದು ಹೌದು, ಇವನೇ ಇವನೇ, ನಾನು ಸರಿಯಾಗಿ ನೆನಪಿದೆ ನನಗೆ, ಇವನೇ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಪ್ರಕಾಶನಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ನನ್ನ ಮಗನ್ನ ಕೊಲೆ ಮಾಡಿದವನು ಇವನೇನಾ ಅಂತ ಹೇಳಿ ಮನೆಯಲ್ಲಿ ಇದ್ದಂತಹ ಪ್ರಕಾಶ್ ಒಮ್ಮನೆ ತುಂಬಾ ಕೋಪ ಬರ್ತಾ ಇರುತ್ತೆ. ಅವರ ಕೋಪನ ಏನೇ ಮಾಡಿದ್ರೂ ಕೂಡ ತೀರಿಸ್ಕೊಳ್ಳೋದಕ್ಕೆ ಆಗ್ತಾ ಇರಲ್ಲ. ಆಗ ಆಗ್ತಾ ಇರೋದಿಲ್ಲ. ಹೌದು ಹೌದು, ನಾನು ನೋಡಿದೆ, ಇವನೇನೆ, ಉದ್ದ ಮೂಗು ಹಾಗೆ ಉದ್ದ ಮುಖ ಗಡ್ಡ, ಇವನೇ ಇವನೇ ಇವನೇ, ನಾನು ನೋಡಿದೆ ನೋಡಿದ್ನಮ್ಮ ಇವನೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದು ನಾನು ಈ ತಪ್ಪನ್ನು ಮಾಡಿಲ್ಲ, ವೇ ಪ್ರದೀಪನ ಕೊಲೆಗೆ ನಾನು ಕಾರಣ ಅಲ್ಲ ಅಂತ ಹೇಳಿ ವಿಕ್ರಮ್ ಹೇಳ್ತಾ ಇರ್ತಾರೆ. ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಈ ಕಡೆ ಇವನ ನೋಡಿದಷ್ಟು ಅವರಿಗೆ ಭಯ ಆಗ್ತಾ ಇರುತ್ತೆ. ಇನ್ನು ಈ ಕಡೆ ಲಕ್ಷ್ಮಮ್ಮನಿಗೆ ಉಸಿರಾಡೋದು ಉಸಿರಾಡೋದದ್ದು ಅಂದರೆ ಜಾಸ್ತಿನೇ ಆಗ್ತಾ ಇರುತ್ತೆ. ಅವು ವಿಕ್ರಮ್ ಹೇಗೋ ಹೋಗೋ ಇಲ್ಲಿಂದ ಹೋಗು ಅಂತ ಹೇಳಿ ವೇದ ತಳ್ತಾ ಇರ್ತಾಳೆ. ಏ ಇನ್ನು ಎಷ್ಟು ಜನನ ಕೊಲೆ ಮಾಡಬೇಕು ಅಂತ ಇದೆಯಾ? ಇಲ್ಲ ಅಲ್ಲ ಕಣೋ, ನಿನಗೆ ನಾಚಿಕೆ ಆಗೋದಿಲ್ವ? ಎಷ್ಟು ಜನನ ಪ್ರಾಣ ತಿನ್ನಬೇಕು ಅಂತ ಇದೆಯಾ ನೀನು ಅಂತ ಹೇಳಿ ಈ ಕಡೆ ವೇ ದೇವಕಿ ಅವರು ಬೈತಾ ಇರ್ತಾರೆ. ಆಗ ಏ ಸುಮ್ಮನೆ ಇದ್ದರೆ ಸರಿ ನೋಡು, ಇಲ್ಲ ಅಂದರೆ ಅಂತ ಹೇಳಿ ವಿಕ್ರಮ್ ಕೋಪ ಮಾಡ್ಕೊಳ್ತಾ ಇರಬೇಕಾದ್ರೆ ವಿಕ್ರಮ್ ಅವರು ಸಾಕು ಹೋಗೋ ಇಲ್ಲಿಂದ ಅಂತ ಹೇಳಿ ಮತ್ತೆ ವೇದ ಹೇಳ್ತಾ ಇರ್ತಾರೆ. ಏ ನೀನು ಕೇಳಿ ನೀನು ಹೇಳ್ತಾ ಹೇ ನೀನು ಹೇಳ್ತಾ ಹೇಳ್ತಿದ್ಯಲ್ಲ ತಾನೇ ಹೇಳ್ತಿದ್ಯಲ್ಲ, ಹಾಗೆ ಇನ್ನು ಎಷ್ಟು ಜನ ಪ್ರಾಣ ತೆಗಿಬೇಕು ಅಂತಿದ್ಯಾ, ಹೋಗೋ ಅಂತ ಹೇಳಿಬಿಟ್ಟು ಈ ಕಡೆ ಎಲ್ಲರೂ ವಿಕ್ರಮ್ನ ಅಲ್ಲಿಂದ ಕಳಿಸ್ತಾರೆ. ಹಾಗೆ ಇದಕ್ಕೆಲ್ಲ ಕಾರಣ ಇವಳೇ ಇವಳೇ ಉಮಾ, ಇವಳೇ, ಇವಳಿಂದನೇ ಎಲ್ಲ ಆಗಿದ್ದು, ಇದೆಲ್ಲ ಆಗಿರೋದು ಇವಳಿಂದ, ಇವಳಿಗೆ ಚೆನ್ನಾಗಿ ಗೊತ್ತಿತ್ತು ಅಂತ ಅನಿಸುತ್ತೆ. ನಿನ್ನ ಮಗನ ಪ್ರಾಣನ ತೆಗೆದವನ ಜೊತೆಗೆ ಎಷ್ಟು ಆರಾಮಾಗಿ ಎಷ್ಟು ಖುಷಿಯಿಂದ ಖುಷಿ ಖುಷಿಯಾಗಿ ಇದ್ದಾರೆ ನೋಡು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಬೇಕಾದರೆ ವೇದ ಅವರು ಈ ತಪ್ಪನ್ನು ನೀನು ಮಾಡಿಲ್ಲ ಅನ್ನೋದೇ ಆದರೆ ನೀನು ಇಲ್ಲಿಂದ ಈಗಲೇ ನನ್ನ ಜೊತೆಗೆ ಬಂದುಬಿಡ ಬಂದುಬಿಡಬೇಕು, ಈಗಲೇ ನಿನ್ನ ಬಟ್ಟೆನ ಪ್ಯಾಕ್ ಮಾಡ್ಕೊಳ್ ಮಾಡಿಕೊಳ್ಳದೆ ಇವಾಗಲೇ ನೀನು ಬರಬೇಕು ಅಷ್ಟೇ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ವೇದ ಸುಮ್ಮನೆ ನಿಂತ್ಕೊಂಡಿರ್ತಾಳೆ. ಆಗ ಬೇಡ ಉಮಾ, ಸ್ವಲ್ಪ ಸಮಾಧಾನವಾಗಿ ಯೋಚನೆ ಮಾಡು, ಇಷ್ಟೊಂದು ದ್ವೇಷ ಒ ಆಕ್ರೋಶ ಒಳ್ಳೆಯದಲ್ಲ, ಇಷ್ಟೊಂದು ಅವಸರ ಒಳ್ಳೆಯದಲ್ಲ, ಇದು ಯಾವುದೇ ಒಳ್ಳೆಯದಲ್ಲ, ಸ್ವಲ್ಪ ಸಮಾಧಾನವಾಗಿ ಯೋಚನೆ ಮಾಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೇಗ್ರಿ ಸಮಾಧಾನವಾಗಿರೋದು, ಇರೋದಕ್ಕೆ ಆಗುತ್ತಾ ಆಗುತ್ತಾ? ನಾನು ವಯ ವಸ್ತುನೆಲ್ಲ ಕೇಳ್ ಕಳ್ಕೊಂಡಿರೋದು, ನನ್ನ ಮಗನ್ನ ಮಗನ್ನ ನಾನು ಕಳ್ಕೊಂಡಿರೋದು, ನನ್ನ ನಿನಗೆ ನನ್ನ ಮಗನ ಮೇಲೆ ಸ್ವಲ್ಪನಾದರೂ ಪ್ರೀತಿ ಅನ್ನೋದಿತ್ತು ಅನ್ನೋದೇ ಆದರೆ ನನ್ನ ಮಗನ್ನ ಕೊಂದವನ ಜೊತೆ ನೀನು ಇರಬಾರ್ದು, ಈಗಲೇ ಇವಾಗಲೇ ನೀನು ಬರಬೇಕು ಅಷ್ಟೇ, ಈ ವಿಕ್ರಮ್ಗೆ ನೀನು ಡೈವರ್ಸ್ ಕೊಡಬೇಕು ಅಂತ ಹೇಳಿ ಹೇಳ್ತಾರೆ. ವಿಕ್ರಮ್ಗೆ ಡೈವರ್ಸ್ ಕೊಡು ಅಂದ ತಕ್ಷಣ ವೇದನ್ಗೆ ತುಂಬಾ ದುಃಖ ಬರ್ತಾ ಇರುತ್ತೆ, ಅಳೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಇನ್ನು ಮನೆಯಲ್ಲಿ ಇರ ಇದ್ದಂತಹ ಎಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾರೆ. ಆಗ ಈ ಕಡೆ ಲಕ್ಷ್ಮಿ ಹೇಳ್ತಿರೋ ಮಾತನ್ನು ಮತ್ತೆ ನೆನಪು ಮಾಡ್ಕೊಳ್ತಾ ಇರ್ತಾಳೆ ವೇದ. ಹೌದೇ, ಇವನೇ ಕಾರನ್ನು ಗುದ್ದಿಸ್ಕೊಂಡು ಹೋಗಿದ್ದು ನನಗೆ ತುಂಬಾ ನೆನಪಿದೆ.
ಅಂತ ಹೇಳಿ ಲಕ್ಷ್ಮಿ ಹೇಳ್ತಾ ಇರೋದು ಮಾತು ಈ ಕಡೆ ವೇದಂಗೆ ಏನು ನೋಡ್ತಾ ಇದೀಯಾ, ಹೋಗಿ ಹೋಗ್ಬಿಟ್ಟು ನಿನ್ನ ಬಟ್ಟೆನೆಲ್ಲ ಪ್ಯಾಕ್ ಮಾಡಿಕೊಂಡು ಬರೋಗೆ ಅಂತ ಹೇಳಿ ಇವರು ಹೋಗು, ಇವರಿಗೆ ನಾವು ಚೆನ್ನಾಗಿ ಪಾಠ ಕಲಿಸ್ಬೇಕು, ಇವರಿಗೆ ದುಡ್ಡಿದೆ ಅನ್ನೋ ಮಾತ್ರಕ್ಕೆ ಏನು ಬೇಕಾದರೂ ಮಾಡ್ಬೋದು ಅಂತ ಅಂದ್ಕೊಂಡಿದ್ದಾರೆ ಅಂತ ಅನಿಸುತ್ತೆ ಅಂತ ಹೇಳಿ ಉಮಾ ಒಳ್ಳೆ ಹುಚ್ಚಿ ಥರ ಹಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ವಿಕ್ರಮ್ ವಿಕ್ರಮ್ ಇದನ್ನು ತುಂಬಾ ಟೆನ್ಷನ್ ಆಗಿ ಟೆನ್ಷನ್ ಆಗಿ ನಿನಗೆ ಸ್ವಲ್ಪನೂ ಕೂಡ ಮಾನವೀಯತೆ ಅನ್ನೋದೇ ಇಲ್ವೇನೋ, ಕಾರಲ್ಲಿ ಗುದ್ದಿಸ್ಕೊಂಡು ಹೋಗಿ ಒಂದು ಜೀವನ ಹಾಳು ಮಾಡಿದ್ಯಾ, ಒಂದು ಜೀವನ ತೆಗ್ದಿದ್ಯಾ, ಬಿಟ್ಟಿದ್ಯಾ, ನಿನಗೆ ಒಂದು ಸ್ವಲ್ಪನೂ ಕರುಣೆ ಮನುಷ್ಯತ್ವ ಅನ್ನೋದೇ ಇಲ್ ಇರಲಿಲ್ವಾ? ಅಲ್ಲ, ಕಾರನ್ನು ನಿಲ್ಲಿಸಿ ಏನು ಎತ್ತ ಅಂತ ಹೇಳಿ ನೋಡಿ ಹಾಸ್ಟೆಲ್ಗೆ ಸೇರಿಸ್ಬೇಕು ಅಲ್ವಾ ಅನ್ನೋ ಮಾನ ಮಾನವರು ನಿನಗೆ ಇರಲಿಲ್ಲ, ಮಾನವೀಯತೆ ಇರಲಿಲ್ವೇ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಬೇತಾಳ ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ, ನಾನು ನಾನಲ್ಲ ಕಣೆ ಕೊಲೆ ಮಾಡಿರೋದು, ನಾನು ರೌಡಿ ಹೌದು, ಹೊಡಿ ಹೊಡೆಯೋದು ಬಡಿಯೋದು ಮಾಡ್ತೀನಿ, ಹಂಗಂತ ನಾನು ಇದುವರೆಗೆ ಯಾರನ್ನು ಕೊಲೆ ಮಾಡಿಲ್ಲ. ನಿನ್ನ ಹತ್ರ ನಿನಗೆ ನನಗೆ ಎಷ್ಟೇ ಹೇಳ್ಕೋಬೇಕು, ನಾನು ನಿನ್ನ ಹತ್ರ ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ ಬೇತಾಳ, ಎಲ್ಲ ವಿಷಯನೂ ನಾನು ನಿನಗೆ ಹೇಳಿದ್ದೀನಿ. ಆದರೆ ಈ ರೀತಿ ಮಾಡಿದ್ದೀನಿ ಅಂತ ಏನಾದರೂ ಇದ್ದಿದ್ದರೆ ನಾನು ಇದ್ದದ್ದನ್ನು ಕೂಡ ನಿನ್ನ ಹತ್ರ ಹೇಳ್ಕೊತಿದ್ದೆ, ನನ್ನನ್ನು ನಂಬು ಬೇತಾಳ ಅಂತ ಹೇಳಿ ನಾನು ಕೊಲೆ ಮಾಡಿಲ್ಲ. ಆಗ ನಾನು ಹೋಗೋ ದಾರೀಲಿ ಅವನು ಬಿದ್ದಿದ್ದ, ಒದ್ದಾಡ್ತಾ ಇದ್ದ, ಯಾರು ಬಿದ್ದ ಬಿದ್ದಿದ್ದಾನಲ್ಲ ಅಂತ ಹೇಳಿ ಓಡೋಗಿ ನೋಡಿದೆ, ನೋಡೋ ಅಷ್ಟರಲ್ಲಿ ಅವನ ಪ್ರಾಣ ಹೋಗಿತ್ತು ಕಣೆ, ನಾನು ಪೊಲೀಸ್ ಕೂಡ ಅಲ್ಲಿಗೆ ಬಂದರು ಅಂತ ಹೇಳಿ ಹಾಗೆ ಮತ್ತೆ ಕಾರನ್ನು ಹತ್ಕೊಂಡು ಅಲ್ಲಿಂದ ಓಡೋದೆ ಹೊರತು ಬೇರೆ ಏನೂ ಇಲ್ಲ, ನಾನು ಯಾರನ್ನು ಕೂಡ ಕೊಲೆ ಮಾಡಿಲ್ಲ, ನೀನು ನಂಬೆ ನನ್ನ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ವೇದ ಅವರು ಇದನ್ನೆಲ್ಲ ಕೇಳಿಬಿಟ್ಟು ಕುಸಿದು ಹೋಗ್ತಾರೆ. ಆಗ ಎಲ್ಲ ಇಲ್ಲ ಕಣೋ, ನೀನು ನಿನ್ನ ಮಾತು ನಂಬಬೇಕು ಅಂತ ನನಗೆ ಅನ್ನಿಸ್ತಾ ಇಲ್ಲ, ಒಂದೊಂದಾಗಿ ಒಂದೊಂದು ಹತ್ರನೂ ಹೇಳ್ತಾ ಇದೆಯಾ, ಒಂದೊಂದು ಥರ ಹೇಳ್ತಿದ್ಯಾ ನೀನು ಅಂತ ಹೇಳಿಬಿಟ್ಟು ವೇದ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಕಣೆ ನಾನು ನಿಜನೇ ಹೇಳ್ತಾ ಇದ್ದೀನಿ, ಟೆನ್ಷನ್ನಲ್ಲಿ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಅಲ್ಲ ಅವರು ನೋಡಿದ್ರೆ ಆ ರೀತಿ ಮಾತಾಡ್ತಾ ಇದ್ದಾರೆ, ನೀನು ಈ ರೀತಿ ಹೇಳ್ತಾ ಇದೀಯಾ, ಅವರು ಈ ರೀತಿ ಹೇಳ್ತಿರ್ಬೇಕಾದ್ರೆ ನನಗೆ ಮಾತಾಡೋದು ಮಾತಾಡೋದಕ್ಕೆ ಅವರು ಅವಕಾಶನೇ ಕೊಡ್ತಿಲ್ಲ, ಮಾಡಿಕೊಡ್ತಿಲ್ಲ ಅಂತ. ಅಂಥದ್ರಲ್ಲಿ ಈಗಲೂ ನೀನು ನನ್ನ ನಂಬೋದಿಲ್ಲ, ನನ್ನನ್ನು ಯಾರು ಬೇಕಾದರೂ ಏನಾದರೂ ಅನ್ನಲಿ, ಆದರೆ ನೀನು ನನ್ನ ನೀನು ನನ್ನನ್ನು ಅನುಮಾನಿಸ್ತೀಯ ಅಂತಂದರೆ ನನಗೆ ಸತ್ತು ಹೋದಂಗೆ ಆಗುತ್ತೆ ಕಣೆ. ನೋಡು, ನಾನು ನಿನ್ನ ಹತ್ರ ಯಾವ ವಿಷಯನೂ ಕೂಡ ಮುಚ್ಚಿಟ್ಟಿಲ್ಲ, ಇದುವರೆಗೂ ಎಲ್ಲನೂ ಕೂಡ ಹಂಚ್ಕೊಂಡಿದ್ದೀನಿ, ಹೇಳ್ಕೊಂಡಿದ್ದೀನಿ. ಇನ್ನು ಪ್ರದೀಪನ ಸಾವಿಗೆ ನಾನು ಕಾರಣ ಅಲ್ಲ ಕಣೆ, ನನ್ನ ಮಾತನ್ನು ಅರ್ಥ ಮಾಡ್ಕೋಬೇತಾಳ ಅಂತ ಹೇಳಿ ಇಲ್ಲಿ ತಲೆ ತಲೆ ಚೆಚ್ಕೊಂಡು ವಿ ಬೇಚ್ ಚಚ್ಕೊಂತ ಇಲ್ಲಿ ಹೇಳ್ತಾ ಇರಬೇಕಾದ್ರೆ, ಆದರೆ ವಿಕ್ರಮ್ ಮಾತನ್ನು ನಂಬೋದೇ ನಂಬೋದಾ ಬೇಡವಾ ಅಂತ ಹೇಳಿ ವೇದನ್ಗೆ ತುಂಬ ಗೊತ್ತಾ ಗೊತ್ತಾಗ್ತಾ ಇರಲ್ಲ. ಏನು ಮಾಡಬೇಕು ಇಲ್ಲಿ, ಅಲ್ಲ ಅಲ್ಲಿ ನೋಡಿದ್ರೆ ಲಕ್ಷ್ಮಿ ಅಮ್ಮ ಬಂದು ಈ ರೀತಿ ಹೇಳಿದ್ರು, ಪ್ರದೀಪನ ಸಾವಿಗೆ ವಿಕ್ರಮೇ ಕಾರಣ, ವಿಕ್ರಮೇ ಕಾರಣಲ್ಲಿ ಗುದ್ದಿಸಿದ್ದು, ಗುದ್ಕೊಂಡು ಹೋಗಿರೋದು ಅಂತ ಹೇಳಿ. ಆದರೆ ವಿಕ್ರಮ್ ಈ ರೀತಿ ಹೇಳ್ತಾ ಇದ್ದಾನೆ ಅಂತ ಹೇಳಿ ಯೋಚನೆ ಮಾಡ್ತಾ ಕೂತ್ಕೊಂಡಿರ್ಬೇಕಾದ್ರೆ ಬೇತಾಳ, ನೀನೇ ಹೋಗ್ಬಿಟ್ಟು ಅವರಿಗೆ ಎಲ್ಲ ತಿಳಿಸು, ತಿಳಿಸಿ ಹೇಳು ಅಂತ ಹೇಳಿ ಈ ಕಡೆ ವಿಕ್ರಮ್ ಹೇಳ್ತಾ ಇರ್ತಾನೆ. ಅವರು ಕೇಳೋ ಸ್ಥಿತಿಲಿ ಇಲ್ಲ, ಹಾಗೆ ನಾನು ನನ್ನ ಮಾತನ್ನು ಇವತ್ತು ಇವತ್ತು ಈ ತಪ್ಪನ್ನು ಒಪ್ಕೊಳ್ಳೋದಿಲ್ಲ, ಈ ತಪ್ಪನ್ನು ನಾನು ಮಾಡಿಲ್ಲ ಕಣೆ ಅಂತ ಹೇಳಿದಾಗ, ನೋಡು ನೀನು ಒಬ್ಬ ರೌಡಿ ಆಗಿರೋದಕ್ಕೆ ತಾನೇ ಅವನಿಗೆ ನೀನು ಅಲ್ಲೇ ಅಲ್ಲೇ ವಿಚಾರಿಸ್ಕೋ ವಿಚಾರಿಸೋದಕ್ಕೆ ಆಗಲಿಲ್ಲ, ಪೊಲೀಸರು ಬಂದರು ಅಂತ ಹೇಳಿ ಓಡೋದೆ, ಇವತ್ತು ನೋಡು ಅನುಭವಿಸ್ತಾ ಇರೋದು ನಾನು ಅಂತ ಹೇಳಿ ವೇದ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾಳೆ. ಇನ್ನು ಶಕುಂತಲಾ ಅವರು ಉಮಾ ಹತ್ರ ಬಂದುಬಿಟ್ಟು, ನೋಡಿ ಉಮಾ, ಸುಮ್ಮನೆ ನೀವು ಟೆನ್ಷನ್ ಮಾಡ್ಕೋಬೇಡಿ, ನೀವು ಕೋಪದಲ್ಲಿ ಯಾವುದೇ ಒಂದು ನಿರ್ಧಾರನ ತಗೊಳ್ ತಗೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳಿ ಪ್ಲೀಸ್ ನಿಧಾನವಾಗಿ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೊಳ್ಳೋಣ, ಈ ತಪ್ಪನ್ನು ನನ್ನ ಮಗ ಮಾಡಿರಲ್ಲ ಅಂತ ಹೇಳಿ ಶಕುಂತಲಾ ಹೇಳ್ತಾ ಇರ್ತಾರೆ. ಹಾಗೆ ಹೇ ಹೇಗ್ರಿ ಹೇಳ್ತೀರಾ ಈ ತಪ್ಪು ನಿಮ್ಮ ಮಗ ಮಾಡಿರೋದಿಲ್ಲ ಅಂತ ಹೇಳಿ ಅಂತ ಹೇಳಿದಾಗ, ಅಯ್ಯೋ ಇವ್ರ ಮಾತನ್ನು ನಾ ಏನು ಕೇಳ್ತೀಯ ನೀನು, ಅಲ್ಲ ಒಂದೇ ಊರಲ್ಲಿ ಇದ್ಕೊಂಡು ಕದ್ದು ಮುಚ್ಚಿ ಸಂಸಾರ ಮಾಡಿರೋರು ಇವರು, ಅವ್ರ ಮಾತನ್ನು ಏನು ಕೇಳ್ತೀಯ ಉಮಾ, ನಾವು ಇವರನ್ನೆಲ್ಲರನ್ನು ಕೂಡ ಬರೀ ಶಿಕ್ಷೆ ಕೊಡೋ ಕೊಡಿಸೋದು ಅಷ್ಟೇ ಇಲ್ಲ, ಇವರನ್ನೆಲ್ಲರನ್ನು ಕೂಡ ಕಟ್ಕಟೆಯಲ್ಲಿ ನಿಲ್ಲಿಸಬೇಕು, ಆಗ ಇವರಿಗೆ ಶಕ್ತಿ ಆಗೋಕ್ಕೆ ಶಿಕ್ಷೆ ಆಗೋಕ್ಕೆ ಆಗುತ್ತೆ. ಹೇಳ್ತಾ ಇರಬೇಕಾದ್ರೆ ಏನು ನನ್ನ ಮಗನ ಕಟ್ಕಟೆಯಲ್ಲಿ ನಿಲ್ಲಿಸ್ತೀರಾ, ನನ್ನ ಮಗನ ಕೊಲೆ ಮಾಡಿಸ್ ಮಾಡಿದ್ದಾನೆ ಅಂತ ಹೇಳಿ ಹೇಳ್ತೀರಾ, ಏ ನಿಮ್ಮನ್ನು ಎಲ್ಲರನ್ನು ಕೊಂದುಬಿಡ್ತೀನಿ ಅಂತ ಹೇಳಿ ದಾಮೋದರ್ ಹೇಳ್ತಾ ಇರಬೇಕಾದ್ರೆ ಏನ್ರಿ ಮಾತಾಡ್ತಾ ಇದ್ದೀರಾ, ಸುಮ್ಮನಿರ್ರಿ ಸಾಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ದಯವಿಟ್ಟು ಸುಮ್ಮನೆ ದ ಇದು ಬಿಡಿ ಅಂತ ಹೇಳಿ ಶಕುಂತಲನು ಕೂಡ ಕೈ ಮುಗಿದು ಬೇಡ್ಕೋತಾ ಬೇಡ್ಕೋತಾ ಇರ್ತಾಳೆ. ಅಬ್ಬಾ, ಹೆಂಡ್ತಿ ಬಂದು ಕೈ ಮುಗಿತಾಳೆ, ಗಂಡ ಬಂದು ಕೈ ಮುರಿತೀನಿ ಅಂತ ಹೇಳ್ತಾನೆ. ನಿಮ್ಮಿಬ್ಬರ ಜೋಡಿ ಸರಿಯಾಗಿದೆ ಕಣ್ರಿ ಅಂತ ಹೇಳಿ ಬೈತಾ ಇರ್ತಾರೆ. ನಿಮಗೆ ಒಂದು ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ವಾ ಅಂತ ಹೇಳಿ ಉಮಾ ಈ ಕಡೆ ಶಕುಂತಲಾ ಅವರಿಗೆ ಬೈತಾ ಇರಬೇಕಾದ್ರೆ ಏನು ಏನು ನಡೀತಾ ಇದೆ ಇಲ್ಲಿ, ಅಲ್ಲ ಇಲ್ಲಿ ನಡೀತಾ ಇರೋದಾದ್ರೂ ಏನು, ದಾರಿಲಿ ಹೋಗೋ ನಾಯಿಗಳು ನರಿಗಳು ಎಲ್ಲ ಬಂದು ನನ್ನ ಮನೆ ಮೇಲೆ ಈ ರೀತಿ ಮಾತಾಡೋದ ಹಾಗೆ ಆಗಿದ್ಯಾ ಅಂತ ಹೇಳಿ ತಾತ ಬೈತಾ ಇರಬೇಕಾದ್ರೆ, ನೀವು ಹೇಳ್ತಾ ಇದ್ ಇದ್ರಲ್ಲ ಆ ಟೀ ಕೊಟ್ಟವಳು ಹಾಗೆ ಹೀಗೆ ಅಂತ ಹೇಳಿ ಇಷ್ಟಕ್ಕೆಲ್ಲ ಕಾರಣ ಅವಳೇನೆ, ಅವಳಿಂದನೇ ಇದೆಲ್ಲ ಆಗ್ತಾ ಇರೋದು, ಅವಳಿಂದನೇ ಇವರೆಲ್ಲ ಬಂದು ನಮ್ಮನೆ ಸೇರ್ಕೊಂಡಿರೋದು ಅಂತ ಹೇಳಿ ದಾಮೋದರ್ ಕೂಡ ಬೈತಾ ಇರ್ತಾರೆ. ಏನು ಹೇಳ್ತಾ ಇದ್ದೀರಾ ನೀವು ಹಾಗಿದ್ರೆ ಅಂತ ಹೇಳಿ ದೇವಕಿನೂ ಕೂಡ ದಾಮೋದರ ಮೇಲೆ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಹೀಗೆ ಹಾಗೆ ವೇದ ಬರಿಗೈಯಲ್ಲಿ ಅಲ್ಲಿ ಬಂದು ನಿಂತ್ಕೊಳ್ತಾರೆ. ಆಗ ವೇದ ಯಾಕೆ ಯಾಕೆ ಬರಿಗೈಯಲ್ಲಿ ಬಂದಿದ್ಯಾ, ಬಟ್ಟೆ ತಗೊಂಡು ಬಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೇಳ್ದೆ ತಾನೆ ಎಲ್ಲೇ ಬ್ಯಾಗು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ವಿಕ್ರಮ್ ಹೇಳಿರೋ ಮಾತನ್ನು ವೇದ ನೆನಪು ಮಾಡ್ಕೊಳ್ತಾ ನಿಂತ್ಕೊಂಡಿರ್ತಾಳೆ. ಆಗ ನಾನು ಕೊಲೆ ಮಾಡಿಲ್ಲ, ನಾನು ಹೋಗುವಷ್ಟು ಹೋಗುವಷ್ಟರಲ್ಲೇ ಅವನು ಕೊಲೆಯಾಗಿ ಬಿದ್ದಿದ್ದ ನೋಡಿದಾಗ ಅವನು ಉಸಿರು ನಿಂತಿತ್ತು, ಪೊಲೀಸ್ ಬಂದರು ಅಂತ ಹೇಳಿ ನಾನು ಅಲ್ಲಿಂದ ಹಾಗೆ ಹೋದೆ ಅಂತ ಹೇಳಿ ವಿಕ್ರಮ್ ಹೇಳ್ತಿರ್ತಾನೆ. ಈ ಮಾತನ್ನು ನೆನಪು ನೆನಪು ಮಾಡಿಕೊಂಡು ನಿಂತ್ಕೊಂಡಿರ್ಬೇಕಾದ್ರೆ ಅಮ್ಮ ನನ್ನ ಮಾತನ್ನು ಸ್ವಲ್ಪ ಕೇಳಿ ಅಮ್ಮ, ಒಂದು ನಿಮಿಷ ನಾನು ಮಾತಾಡೋದಕ್ಕೆ ಬಿಡಮ್ಮ ಅಂತ ಹೇಳಿ ವೇದ ಅವರು ಕೇಳ್ತಾ ಇರ್ತಾಳೆ. ಆಗ ಏ ನೋಡೆ, ನೀನು ಇವಾಗ ನನ್ನ ಜೊತೆ ಬರ್ತೀಯಾ ಬರಲ್ವಾ, ನನಗೆ ಯಾವ ಮಾತನ್ನು ಹೇಳ್ಬೇಡ ಕೇಳಬೇಡ ಅಂತ ಹೇ ಅನ್ನಿಸ್ತಾ ಇಲ್ಲ ಕಣೆ, ನೀನು ನೀನು ಇವಾಗ ಬರಬೇಕಷ್ಟೇ ನನ್ನ ಜೊತೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಉಮಾ ಯಾಕೆ ಪೋ ಫೋರ್ಸ್ ಮಾಡ್ತಾ ಇದೆಯಾ, ಬಲವಂತ ಮಾಡ್ತಿದ್ಯಾ, ಬಲವಂತ ಮಾಡಬೇಡ ಅಂತ ಹೇಳಿ ಈ ಕಡೆ ಹೇಳ್ತಾ ಇರಬೇಕಾದ್ರೆ ಪ್ರಕಾಶ್ ಏನ್ರಿ ಹೇಳ್ತಾ ಇದ್ದೀರಾ, ನಮ್ಮ ಮಗ ಮಗನ ಕೊಂದವಳ ಜೊತೆಗೆ ಇವಳನ್ನು ಬಾಳೋದಿಕ್ಕೆ ಬಿಟ್ಟು ಹೋಗ್ಬೇಕಾ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಬಾಬಾ ಇಷ್ಟು ಬಾಬಾ ಇಷ್ಟೊಂದು ಒಳ್ಳೆತನ ಬೇಡ, ಇವರು ನಮ್ಮನ್ನು ಕೊಂದು ಹಾಕ್ಬಿಡ್ತಾರೆ ಅಂತ ಹೇಳಿ ದೇವಕಿ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಶಕುಂತಲೆ ಇದ್ದವರು ಕಣ್ಣೀರನ್ನು ಸುರಿಸ್ತಾ, ದಯವಿಟ್ಟು ನನ್ನ ಸೊಸೆನ ಈ ಮನೆಯಿಂದ ಕರ್ಕೊಂಡು ಹೋಗಬೇಡಿ, ಅವಳು ಈ ಮನೇಲಿ ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ, ಈ ಮನೆಗೆ ಅವಳ ಅವಶ್ಯಕತೆ ತುಂಬಾ ಇದೆ ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾರೆ. ಆಗ ಎಷ್ಟು ಸ್ವಾರ್ಥಿಗಳು ರೀ ನೀವು ಅಂತ ಅಲ್ಲ, ನನ್ನ ಜಾಗದಲ್ಲಿ ನೀವು ಇದ್ದಿದ್ದರೆ ನಿಮಗೆ ಈ ನೋವು ಕೂಡ ಎಲ್ಲ ಇದೇ ರೀತಿ ಈ ಕೆಲಸ ಮಾಡ್ತಾ ಇದ್ರ ನೀವು ಅಂತ ಹೇಳಿ ಈ ಉಮಾ ಬೈತಾ ಇರಬೇಕಾದ್ರೆ, ಅಯ್ಯೋ ಮಕ್ಕಳನ್ನ ಮಕ್ಕಳನ್ನೇ ಬಿಟ್ಟು ಹೋದವಳು ಇವಳು, ಇವಳಿಗೆ ಏನು ಗೊತ್ತಾಗಬೇಕಲ್ಲ ಬೇಕಾದಲ್ಲ, ಇವಳ ಹತ್ರ ಮಾತಾಡ್ತಾ ಇದ್ದೆ ಇದೆಯಲ್ಲ ಉಮಾ, ನಿನಗೆ ತಲೆ ಕೆಟ್ಟಿದ್ಯಾ ಅಂತ ಅನಿಸುತ್ತೆ ಅಂತ ಹೇಳಿ ದೇವಕಿ ಉಮನ್ಗೆ ಬೈತಾ ಇರ್ತಾಳೆ. ಹಿಂದೆ ಹಿಂದೆ ಹಾಕಿ ಹಾಕಿ ಕೊಡ್ತಾ ಇರ್ತಾಳೆ. ಅದೇ ರೀತಿ ಅದೇ ರೀತಿ ಉಮನೂ ಕೂಡ ಬೈತಾ ಇರ್ತಾಳೆ. ಹೇ ವೇದ, ನಿನಗೆ ಎಲ್ಲಿದ್ದು ಹೇಳಿದ್ದು ಅರ್ಥ ಆಗ್ತಿಲ್ವೇನೆ, ಈ ಮನೆ ಬಿಟ್ಟು ಹೋಗೋಣ ಬಾ ಅಂತ ಹೇಳಿ, ಅಮ್ಮ ನಾನು ಈ ಮನೆ ಬಿಟ್ಟು ಬರೋದಿಲ್ಲ ಅಂತ ಹೇಳಿ ವೇದ ಹೇಳ್ತಾಳೆ. ಏನೇ ಏನೇ ಹೇಳ್ತಿದ್ಯಾ ನೀನು, ಈ ಮನೆ ಬಿಟ್ಟು ಬರಲ್ವಾ ಅಂತ ಬರಲ್ಲ ಅಂತ ಹೇಳ್ತಾ ಇದೀಯಾ ನೀನು ಅಂತಂದಾಗ, ನಾನು ಹೇಳಿಲ್ವಾ ಉಮಾ, ಎಲ್ಲದಕ್ಕೂ ಇವಳೇ ಕುತಂತ್ರಿ ಅಂತ ಹೇಳಿ, ಇವಳು ಕೊಲೆಗಾರ್ತಿ, ಇವಳಿಗೆ ಎಲ್ಲನೂ ಗೊತ್ತಿತ್ತು, ನಿನ್ನ ಮನೆಗೆ ಇವಳು ಅವಳು ಬಂದು ಅಲ್ಲಿ ಏನು ಮಾಡ್ತಾಳೆ ಹೇಳು, ಇಲ್ಲಿ ಐಶ್ವರ್ಯ ಅಂತಸ್ತು ಎಲ್ಲನೂ ಇದೆ, ತುಂಬಿ ತುಳುಕ್ತಾ ಇದೆ, ಇದರಲ್ಲಿ ಸುಖ ಭೋಗಿಯಾಗಿ ಇರೋದು ಬಿಟ್ಟು ಅಲ್ಲಿಗೆ ಬಂದು ಏನು ಮಾಡ್ತಾಳೆ ಹೇಳು ಅಂತ ಅಂದಾಗ ಅಂತ ಅಂದಾಗ, ಹೌದು ನನಗೆ ಅದೇ ಸರಿ ಅಂತ ಅನ್ನಿಸ್ತಾ ಇದೆ, ನಿನಗೆಲ್ಲನೂ ಗೊತ್ತಿದ್ದು ನೀನು ಬೇಕು ಅಂತಲೇ ಈ ಕೆಲಸ ಮಾಡಿದ್ದೀಯಾ ಅಂತ ನನಗೆ ಅನ್ನಿಸ್ತಾ ಇದೆ ಕಣೆ. ನನ್ನ ನನ್ನ ಇನ್ನೊಂದು ಸಲ ನೀನು ನನ್ನನ್ನು ಅಮ್ಮ ಅಂತ ಹೇಳಿ ಕರಿಬೇಡ, ನೀನು ನೀನು ನನ್ನ ಪಾಲಿಗೆ ಸತ್ತೋದೆ ಕಣೆ ಅಂತ ಹೇಳಿ ಈ ಕಡೆ ದೇವಕಿ ಅವರು ಹೇಗೆಲ್ಲ ಹೇಳ್ಕೊಡ್ತಾ ಇರ್ ಹೇಳ್ಕೊಡ್ತಾಳೆ ಹೇಳ್ಕೊಡ್ತಾಳೋ ಹಾಗೆ ಈ ಉಮಾನು ಕೂಡ ಹೇಳ್ತಾ ಇರ್ತಾಳೆ. ಇನ್ನು ದೇವಕಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇವಳು ನಾನು ಏನು ಏನು ಅಂದ್ಕೊಂಡಿದ್ನೋ ಹಾಗೆ ಅದೇ ರೀತಿ ಅದೇ ಥರ ಮಾಡ್ತಾ ಇದ್ದಾಳೆ ಈ ಉಮಾ ಅಂತ ಹೇಳಿ, ಇವತ್ತು ನನ್ನ ಪಾಲಿಗೆ ನೀನು ಸತ್ತೋದೆ ಅಂತಂದಾಗ ನಿ ಅಮ್ಮ ಅಮ್ಮ ಹಂಗನ್ಬೇಡ ಅಮ್ಮ ಅಂತ ಹೇಳಿ ವೇದ ಅವರು ಕಣ್ಣೀರನ್ನು ಹಾಕ್ತಾ ಇರ್ತಾರೆ, ಸುರಿಸ್ತಾ ಇರ್ತಾಳೆ. ಆದರೆ ಪ್ರಕಾಶನು ಕೂಡ ಒಂಥರ ಆಶ್ಚರ್ಯ ಅಂತ ಅನ್ ಅನ್ನೋದಕ್ಕೆ ಶುರುವಾಗುತ್ತೆ. ಉಮಾ ವೇದ ಹತ್ರ ಬ ತುಂಬಾ ರೂ ರೂಡಾಗಿ ನಡ್ಕೋತಾಳೆ ನಡ್ಕೊಳ್ತಾ ಇರ್ತಾಳೆ. ವೇದನ್ಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲ್ಲ. ಆಗ ಅಲ್ಲಿ ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.